ನಮಸ್ಕಾರ ಪ್ರೀತಿಯ ವೀಕ್ಷಕ ಬಂಧುಗಳೇ ಲೈಫ್ ಬುಕ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಬನ್ನಿ ನಾನು ಇವತ್ತಿನ ದಿವಸ ನೇಕಾರನ ಬದುಕು ಹೇಗಿರುತ್ತೆ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳಿಕ್ಕೆ ಒಂದು ನೇಕಾರನ ಬದುಕಿನ ಕಥೆಯನ್ನು ಮಾಡ್ಲಿಕ್ಕೆ ಬಂದಿದ್ದೀನಿ ನೇಕಾರನ ಬದುಕಿಗೆ ಎಲ್ಲರಿಗೂ ಎಲ್ಲರಿಗೂ ಸ್ವಾಗತವನ್ನು ಕೋರುತ್ತಾ ಈ ವಿಡಿಯೋವನ್ನು ಪ್ರಾರಂಭ ಮಾಡೋಣ ಅದಕ್ಕಿಂತ ಮುಂಚೆ ಲೈಫ್ ಬುಕ್ ಕನ್ನಡ ಯೂಟ್ಯೂಬ್ ಚಾನೆಲ್ ಯಾರು ಆ ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಈ ವಿಡಿಯೋ ತಮಗೆ ಇಷ್ಟ ಆದರೆ ಲೈಕ್ ಮಾಡಿ ಇನ್ನೂ ಇಷ್ಟ ಆತಂದ್ರೆ ನಿಮ್ಮ ಬಂಧು ಬಳಗಕ್ಕೆ ಶೇರ್ ಮಾಡಿ ಅಂತನ್ನುತ್ತಾ ಈ ಕಾರ್ಯಕ್ರಮವನ್ನು ಶುರು ಮಾಡೋಣ ನನ್ನ ಜೊತೆಗೆ ನೇಕಾರರು ಕೂತಿದ್ದಾರೆ ನೇಕಾರನ ಮಾತಾಡ್ಸೋಣ ಹಿರಿಯ ನೇಕಾರರು ಹುಟ್ಟಿದಾಗಿಂದಲೂ ಕೂಡ ಯಾವಾಗ ಅವರಿಗೆ ತಿಳಿವಳಿಕೆ ಬಂತು ಅವಾಗಿಂದನೆ ಅವರು ನೇಕಾರದ ಬದುಕನ್ನ ಪ್ರಾರಂಭ ಮಾಡಿದ್ರು ನೈವಿಕೆಯನ್ನ ಪ್ರಾರಂಭ ಮಾಡಿದ್ರು ಮತ್ತ ಆ ನೇಕಾರನ ಬದುಕು ಹೇಗಿರುತ್ತೆ ಅನ್ನೋದ್ರ ಬಗ್ಗೆ ಅವ್ರನ್ನ ಮಾತಾಡಿಸಿ ಹೆಚ್ಚಿನ ಮಾಹಿತಿಯನ್ನು ಪಡೆದುಕೊಳ್ಳೋಣ ನಮಸ್ಕಾರ ಇವ್ರಿ ಹಾ ನಿಮ್ ರೀ ನಮ್ಮ ಹೆಸರು ಗೌಡ್ರು ಬಂಧನಗೌಡರು ಅವ್ರಿ ಹಾ ಬನ್ನನ್ ಗೌಡ್ರು ಹ್ಮ್ ಗೌಡ್ರು ಗೌಡ್ರ್ ಹನುಮಂತ ಗೌಡ್ ಈ ನೇಕಾರನ ಬದುಕು ಹೇಗಿರುತ್ತೆ ಅನ್ನೋದು ತಿಳ್ಕೊಳ್ಲಿಕ್ಕೆ ಬಂದಿದ್ದೀನಿ ಹೆಂಗ್ ಸ್ಟಾರ್ಟ್ ಆತಿದ್ವು ಅಂತ ಇದ್ರೆ ಇದು ನಾವು ಚಿಕ್ಕವರಿಂದಲಿಂದನು ಸ್ಟಾರ್ಟ್ ಆಯ್ತ್ರಿ ಇದು ಈ ಬದುಕು ಹೆಂಗ್ರಿ ಅಂದ್ರ ಈ ಜೇಡ್ರ ಬಲಿ ಆ ಜೇಡ್ರ ಬಲಿ ಒಳಗೆ ನಾವು ಬಿದ್ದಂಗೆ ಆಗಿಬಿಟ್ಟಿವ್ ನಾವು ಅದ್ರಿಂದ ಬರ್ಬೇಕಾದ ಕಷ್ಟ್ರ ಬಳಿಯೊಳಗ ಜೇಡರ ಬಳಿ ನಮ್ ಜೇಡ್ರ ಜೇಡ್ರಿ ಅವ್ರಿ ಜೇಡ್ರ ಬಲಿ ಯಾಕಂದ್ರ ಇದಕ್ ಹುಟ್ಟಿದ್ರಿಂದನು ಸಣ್ಣ ಸಣ್ಣ ಕೂಸಿನಿಂದ ಹಿಡ್ಕೊಂಡು ಅವ್ರ ಕೆಲಸ ಮಾಡ್ಬೇಕು ಏನ್ರಿ ಆಮೇಲೆ ಇದಕ್ಕೆ ಸಿಗದ್ ಪಗಾರ ಅಲ್ಪ್ ಸ್ವಲ್ಪ ಇದರಲ್ಲಿ ಎಲ್ಲಾರು ಜೀವನ ಕಳಿಬೇಕು ಇದಕ್ಕೆ ಒಬ್ರು ಅಣಿಗೆ ಕೆಚ್ ಕೊಡ್ಬೇಕು ಒಬ್ರು ಕಣಿಕೆ ಸ್ವಚ್ಛ ಕೊಡ್ಬೇಕು ಒಬ್ರು ಟಾನ್ ಹಾಕಿ ಕೊಡ್ಬೇಕು ಆಮೇಲೆ ಒಬ್ರು ಅಣಿಗೆ ಕೊಡ್ಬೇಕು ಏನ್ರಿ ಆಮೇಲೆ ತೆನಿ ಕಣಿಕೆ ಅಂತ ಬೇರೆ ಸಿಗತಾವ್ರಿ ಅದನ್ನ ಸುತ್ತಬೇಕು ತೆನಿ ತೀರಬೇಕು ಏನ್ರಿ ಇಷ್ಟೆಲ್ಲಾ ಆದ್ಮೇಲೆ ಅಣಿಗೆ ಕೆಚ್ಚು ಕೊಟ್ಟ ಮೇಲೆ ನಾವು ಮಗ್ಗಕ್ ಹಾಕ್ತಿವ್ರಿ ಮಗು ಕಾಕಿ ಅದ್ ಸೀರಿ ಚಲೋ ಮಾಡ್ತೇವ್ರಿ ಆಮೇಲೆ ಅದನ್ನ ಬೆಜ ಕಟ್ಟಿ ಚುಂಗಿ ಕಟ್ಟಿ ಆಮೇಲೆ ಏನೈತ್ರಿ ಆ ಬೆಜ ಸರಿಸ್ತಿವಿ ಬೆಜ ಸರಿಸಿ ಆಮೇಲೆ ಅದಕ್ಕೆ ತೊಟ್ಟಂತ ತೋರ್ಸಿದ್ರಿ ಆ ತಟ್ಟು ಆ ಸೆಟಲ್ ಆಗಿ ಇರ್ತೇವ್ರಿ ಆ ಇಟ್ಟ ಮೇಲೆ ಅದಕ್ಕೆ ಚುಂಗಿ ಕಟ್ತೇವ್ರಿ ಕಟ್ಟ ಮೇಲೆ ಆಮೇಲೆ ಹಗ್ಗ ಹಚ್ವ್ರಿ ಹಗ್ಗ ಹಸಿದ ಮೇಲೆ ಅದನ್ನ ನೆಯದ ಸಲುವಾಗಿ ಮತ್ತೆ ಅದಕ್ಕೆ ನೀರು ಊತೇವ್ರಿ ನೀರ್ ಊದಿ ಅದನ್ನ ನಾವ್ ನೀರು ಅಂದ್ರ ಸ್ವಲ್ಪ ಸಮನ ಆಗಲಂತ್ರಿ ಯಾಕಂದ್ರ ಸ್ವಲ್ಪ ಹೆಸರು ಬರ್ತೈತ್ರಿ ಇಲ್ಲಾಂದ್ರ ಏನಾಗತ್ರಿ ಸ್ವಲ್ಪ ಚಮಕ ಹೆಸರು ಕಡಿಮೆ ಎಚ್ ಕಡಿಮೆ ಆಗಿ ಲೆವೆಲ್ ಬರಗಲ್ರಿ ಅಲ್ಲೇ ನೋಡಿ ಚಮಕ ಅಂತಾರ ಚಮಕ ಅದನ್ನ ನಾವ್ ನೀರು ಉದ್ಯೋಗ ಸರಿ ಆಗತ್ರಿ ಆಮೇಲೆ ಅದ್ ನೈಯ್ಯ ನೇಯ ನೆಹ್ ಮೇಲೆ ಅದ್ ಸ್ಟಾರ್ಟ್ ಮಾಡ್ಬೇಕಾದ್ರ ಮೊದಲ ಒಂದ್ ಸ್ವಲ್ಪ ನೇಯ್ತೀವ್ರಿ ನೇಯ್ದ ಮೇಲೆ ಇಕ್ಕಟ್ಟ ಒಂದ್ ಸ್ವಲ್ಪ ನೇಯ ಬದಿ ಹಿಡ್ಕೊಂಡು ನೇಯ್ದು ಅದಕ್ಕೆ ನಾವು ಇದನ್ನ ಗೀರ್ ಕಟ್ತೀವಿ ಅದಕ್ಕೆ ರುದ್ರಗಂಟೆ ಅಂತೀವ್ರಿ ಅದನ್ನ ಕಟ್ಟಿದ ನಂತರ ತೆನಿ ತೆನಿ ಅಂತ ಕೆಂಪು ಪಟ್ಟೆ ಬಡಿದ್ರೆ ಆಮೇಲೆ ತೆನಿ ಆ ಮಧ್ಯದಲ್ಲಿ ಮತ್ತೊಂದು ಪಟ್ಟೆ ಬರ ಬೆಳೆ ಪಟ್ಟೆ ಆದ ನಂತರ ಒಂದ್ ಪಟ್ಟೆ ಬರ್ತಾರೆ ಆ ಕೆಂಪು ಆಮೇಲೆ ಏನ್ ಐತ್ರಿ ಆ ಪಟ್ಟೆ ಎರಡು ಪಟ್ಟೆ ಬಡಿಯ ಮುಂದಕ್ಕೆ ಏನ್ ಒಂದು ಒಂದ್ ಪಟ್ಟೆ ಬಡಿದ್ರೆ ಒಂದ್ ಪಟ್ಟೆ ಆದ್ಮೇಲೆ ಬೆಳೆ ಪಟ್ಟೆ ತೆನಿ ಅಂತ ತಿರುತ್ತೆ ಆ ಮೇಲೆ ಮತ್ತೊಂದು ಕೆಂಪು ಪಟ್ಟೆ ಬಡಿಬೇಕಾಗತ್ತೆ ಆ ಮಧ್ಯದಲ್ಲಿ ನಾವ್ ಮತ್ತೊಂದು ಸಣ್ಣದು ಆ ಲೆತ್ತಿ ಅಂತ ಹಾಕ್ತೇವ್ರಿ ಆಮೇಲೆ ಏನ್ ಅದ್ ಪಟ್ಟೆ ಬಂದ್ ಮತ್ತೆ ಮತ್ತೊಂದು ಪಟ್ಟ್ಯ ಪಟ್ಟೆ ಬರ್ತದೆ ಆ ಪಟ್ಟಿಯನ್ನು ತೆಣಿ ಚಿರುಗಬೇಕ್ರಿ ನಾವು ಇಬ್ರು ಕರ್ಕೊಂಡು ತಿರುಗೋಗ್ಬೇಕ್ರಿ ಬೇಗ ಇಬ್ರು ಬೇಕ್ರಿ ಆಚೆಕಿಂದ ಅಚಕಿಂದ ಮಾಡಿಕೊಂಡು ಈಚೆ ತೊಕೋಬೇಕ್ರಿ ಹಿಂಗ ಈ ಲಾಲಿಯಿಂದ ತಗೋಬ್ರಿ ಈ ಲಾಲಿಯಿಂದ ತಗೋಬೇಕು ಆಮೇಲೆ ಮಧ್ಯದೊಂದು ಲಾಳಿ ಒಗಿಬೇಕ್ರಿ ಅದನ್ನ ಅಲ್ಲಿ ತಗೊಂಡ್ಮೇಲೆ ಎಲ್ಲಿ ಇರ್ತದ್ರಿ ಬಾಳ್ರ ಅದ್ ಶೀರೇದೇನು ದಿಢ ದಡಿ ದಡಿ ಅಂತೀವಿ ನಾವು ಅದ್ರ ಮಟ್ಟಿಗೆ ಆಟ ಒಂದು ತಗೊಂಡ್ ಒಂದ್ ಲಾಳಿ ರೀ ಅದು ಅಚಾಕೊಂದ್ ಲಾಳಿ ನಮ್ ಕೈಯಾಗ ಒಂದ್ ಲಾಳ್ ಇದ್ರಿ ಮೂರ್ ಲಾಲ್ ಇರ್ತಾವ್ರಿ ಅದಕ್ಕೆ ತೋರಿಸ್ತೀರ ಈ ಕಂಡಿಕೆ ಇದು ದೊಡ್ಡ ಲಾಳಿ ಅಂತೀವಿ ನಾವು ಇದು ದೊಡ್ಡ ದೊಡ್ಡ ದೊಡ್ಡ್ರಿ ಆಮೇಲೆ ಇವು ಏನಾದ್ರು ನೋಡ್ರಿ ಇವು ಸಣ್ಣ ಲಾಳೆ ಇವು ಸಣ್ಣ ಲಾಳೆ ಇವ್ ಲಾಳೆ ಇವು ಇದು ಏನೈತಿ ನೀವು ಬಾಳ್ರ ಅಂತೀವಿ ನೋಡಿ ನೀವು ಬಾಳ್ರ ಅಂತೀರಿ ನಾವು ಶರ ಇದು ದಡಿ ಅಂತೀವಿ ಈಗ ಈಚೆಕ ಹಿಂಗ್ ಒಬ್ಬರು ತಗೋಬೇಕ್ರೆ ಆಮೇಲೆ ಈಚೆಕ್ ಇಬ್ರು ತಗೋಬೇಕು ಆಮೇಲೆ ಮಧ್ಯ ಸೆರಗ್ ಹಾಕುವಾಗ ಬಳಸ್ರಿ ಸೆರಗ್ ಹಾಕುವಾಗ ಇದು ಅದನ್ನ ಮಾತ್ರ ನೀವು ಸೆರಗ್ ಹಾಕಾದ್ರೆ ಇದನ್ನು ಯಾವಾಗ್ಲೂ ಅದ್ರೊಳಗಿರುತ್ತಲ್ಲ ಅದ್ಯಾವ್ದು ಅದೇ ರೀ ಇದು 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 ಇರ್ತಾರೆ ಆಮೇಲೆ ಈಗ ಇದು ಮುಗದ ನಂತರ ಇದನ್ನ ಹೇಳ್ತೀವಿ ಇದನ್ನ ಇದು ಸಿಲ್ಕ್ ಅಂತೀರಿ ನೀವು ನಾವು ರೇಷ್ಮೆ ಹಂಚಿಕ್ ನೀವು ಸಿಲ್ಕ್ ಅಂತೀರಿ ನಾವು ರೇಷ್ಮೆ ಹಂಚಿವಿ ರೇಷ್ಮೆ ಇದ್ರಿ ಇದು ಏನಂಟ್ರಿ ಕಾಟನ್ ಇದು ಇದಾರ ರೇಷ್ಮೆ ರೇಷ್ಮೆ ಇದಕ್ಕೆ ಲಾಳಿಕೆ ಇದ್ರೊಳಗ ಬರ್ತಾವನ್ ಮಾಡಿರ್ತಾರೆ ಕಟ್ಟಿಗೆ ಏನ್ ಮಾಡಿ ಯಾವ ಕಟ್ಟಿಗೆ ಯಾವ ಕಟ್ಟಿಗೆ ತಗೋತಾರ ಬೆಳಗಾವ್ ಬೆಳಗಾವ್ ಕರಿ ಅಕಸ್ಮಾತ್ ಇಲ್ಲಿ ಇವು ಏನಾರ ಮುರಿದು ಸ್ವಲ್ಪ ಏನಾರ ತೊಂದ್ರೆ ಆತಪ್ಪ ಅಂದ್ರ ಎಲ್ಲಿ ತಗೋತೀರಿ ಅಮ್ಮ ಇಲ್ಲಿ ವ್ಯಾಪಾರಿಸುತ್ತಿದ್ದಾಸೋ ಅಂತೀರಿ ಇಲ್ಲ ವ್ಯಾಪಾರಿಸುತ್ತಾ ಅಲೆ ನಿಮ್ಮಲ್ಲಿ ಸಿಕ್ತಾವ್ರಿ ಸಿಗ್ತಾವ್ರಿ ಹಾ ಹ ಇಲ್ಲಿ ಏನಾ ಸ್ವಲ್ಪ ಇದಾ ಅಂತ ಇಲ್ಲಿ ಸಿಕ್ತಾವ್ರಿ ತಗೊಂಡು ಇಲ್ಲೇ ವ್ಯಾಪಾರಸ್ಥರ ಹೋಗಬೇಕಾ ಈ ಏನಿಲ್ಲ ರೀ ಏನ್ ಕೊಡ್ತಾರಲ್ರಿ ಅವ್ರ ಹತ್ರ ಚಮಕ ಪಂಪಿನ್ ತರ್ತೀವಿ ಇಕಾಲಿ ಹೋಗಿ ಇವು ಏನೈತೆ ನೋಡ್ರಿ ಇದು ನಿಜೇಕ ಮಗ್ಗಳ ಬಲ್ಬಾಗ್ ಇದು ಇದು ಎರಬಾಗ್ ರೀ ಬಾಡ್ರ ಮ್ಯಾಗೆಲ್ಲ ತಗೊಂಡ್ ಇದು ನೀವು ಅಂತೀರಿ ನೀವು ನಾವ್ ರೆಡಿ ಅಂತೀವಿ ರೆಡಿ ಅಂತೀವ್ರಿ ಇದು ಮಧ್ಯದಲ್ಲಿ ಇದು ಏನೈತ್ರಿ ಇಷ್ಟು ತಗೊಂಡ್ರೇಷ್ಮಿ ಯಾವುದು ರೇಷ್ಮೆ ರೇಷ್ಮೆ ಇದು ಚೆನಿ ಅಂತರಿ ತೆನಿ ಅಂದ್ರೆ ಚೆನಿ ಅಂತ ಇರುತ್ತೀವಿ ನೋಡ್ರಿ ನೋಡ್ರಿ ಯಾವ್ದು ತೆನಿ ತಿರೋದಂತಾರ

ಆಮೇಲೆ ಅಲ್ಲಿ ತುಳಿಯಕ್ಕೆ ಕಾಲ್ ಪಡಿ ಅದೇನಾದ್ರು ಮುಂದ್ರೆ ಪತ್ತ ಈಗ ಬಡಿಗತ್ತ ಮಾಡ್ಸಿ ಬರ್ಬೇಕು ಇಲ್ಲಿ ಮಾಡಲ್ಲ ಏ ಇಲ್ಲೇ ಮಾಡ್ತಾರೆ ಕಾಲ್ ಪೌಡಿ ಅಂತಾರೆ ಕಾಲ್ ಕಾಲ್ ಪೌಡಿ ಕಾಲ್ ಪೌಡಿ ಕಾಲ್ ಪೌಡಿ ಅಂತ ಈಗ ಒಂದೊಂದ ವಿಚಾರ ಮಾಡೋಣ ಇವಕಂತರು ಲಾಳಿ ಅಂತ ಹೇಳಿದ್ರಿ ಇದ್ರೊಳಗೆ ಇರೋದು ಸೀರಿ ಇವ ಗಣಿ ಗಣಿ ಕಂಡಿಕೆ ಗಣಿ ಕಂಡಿಕೆ ಅಂತ ಹೇಳಿದ್ರಿ ಸರಿ ಈ ಮ್ಯಾಲಿಂದ ಹೋಗೋಣ ಫಸ್ಟ್ ಅದ್ ಮ್ಯಾಲಿದ ಏನಂತಾರ ಅದಕ್ಕೆ ಪಿಂಜರ ಅಂತಾರ ಪಿಂಜರ ಪಿಂಜರ ಆಮೇಲೆ ಪಿಂಜರ ಆ ಪಿಂಜರಕ್ಕ ಅದು ಎಷ್ಟ್ರಿ ಎಂಟು ಕೋಲ್ ಇರ್ತಾವ್ರಿ ಎಂಟು ಕೋಲ್ ಅದಕ್ಕ ಎಂಟು ಕೋಲಿಗೆ ನಾವು ಕೋಲ ಆಗ್ತವೆ ಇದು ಚಿಕ್ಕ ಬಾ ಚಿಕ್ಕಿ ಎಂಟು ಕೋಲು ಎಂಟು ಕೋಲಿಗೆ ನಾವು ಮೇಲೆ ಅದು ಸ್ಟಾರ್ಟ್ ಆಗುತ್ತೆ ಅದು ಸ್ಟಾರ್ಟ್ ಆಗಲಿ ಅಂದ್ರೆ ಚಿಕ್ಕ ಬೆಳಗಲ್ರಿ ಅದಕ್ಕೆ ಪೆಂಜರ ಅಂತಾರೀ ಅದು ಪಿಂಜರ ಪೆಂಜರ ಅಂತಾರೀರ ಅಲ್ಲಿಂದ್ರಿ ಇದ್ರಿ ಇನ್ನ ಇದಕ್ಕ ಇದು ಇಲ್ರಿ ಹ್ಮ್ ಇದ್ದಿದ್ದು ಇದಿದ್ದು ಕೈಯಾರೆ ಕೈಯಾರೆ ನೀದು ಅಜ್ಜಿ ಕೊಟ್ಟಿದ್ದು ಹ್ಮ್ ಅಜ್ಜಿ ಕೊಟ್ಟಿದ್ದು ಇದು ಇದು ರೇಷ್ಮೆ ಸರಗ ಅಂತ ನೋಡಿದ ನಾ ಗೀರೀ ಪೇರ್ ಅಂತಾರ ಇರೇ ಹ್ಮ್ ಕೇರ್ ಅಂತ ಇದು ಎಲ್ಲ ಇಲ್ಲಂದ್ರೆ ಲಗ್ನಕ್ಕ ಬರ ಆಗಿಲ್ಲ ರೀ ಬರಲ್ಲ ಬರ ಆಗಿಲ್ಲ ಬೇಕು ಈ ಕಾರಣಕ್ಕೆ ಇದು ಬೇಕು ಈ ನಾವು ಒಂದಿಂದ ಬರಲ್ಲ ಲೆಕ್ಕ ಈಗ ನಾವು ನಡೆದಾವಾ ಮೊದಲ್ ನಮಗೆ ಏನೈತಿ ರೀ ಈ ಸಂಪ್ರದಾಯ ಹೇಳಕತ್ತೀನಿ ಈ ಸಂಪ್ರದಾಯ ಏನೈತಿ ಈ ಸಂಪ್ರದಾಯ ಇಟ್ಕೊಂಡಿರಲಿಲ್ಲ ಅಂದ್ರೆ ಅವ್ರ ಕಾರಣಕ್ಕೆ ಕಾರಣ ಮಾಡ್ಲಿಕ್ಕೆ ಬರೋದಲ್ಲ ಅವರು ಕರ್ಕೊಂಡು ಹೋಗಾರೆ ಕರ್ಕೊಂಡು ಹೋಗಾರೆ ಆಮೇಲೆ ನಾವು ಲಕ್ಷ್ಮಿ ಪೂಜೆ ಮಾಡ್ಲಿ ಅದು ಏನಾ ಮಾಡ್ಲಿ ಇದು ಬೇಕು ீத்துடித்தார அவ நடி அஜி அல்லாசீரிய ನೀವ ನೈದು ಮತ್ತ ನಿಮ್ ಹೆಣ್ಮಕ್ಳಿಗೆ ಒಂದ್ ಸೀರೆ ಕೊಡ್ಸಲಿಲ್ಲ ಅಂದ್ರ ಹೆಂಗ್ ನಮ್ ಕೆಲ್ಸ ಮಾಡ್ಕೊಡ್ತಾರೆ ಅವ್ರ ಕೆಲಸ ಮಾಡ್ಕೊಳ ನಾವ್ ನಡೆಯಿಲ್ಲ ಅಲ್ಲಪ್ಪ ಈ ಸೀರೆ ಎಷ್ಟು ಬೆಲೆ ಬಾಳತ್ತ ಹೊರಗಡೆ ಮಾರಿದ್ರೆ ಅದಾದ್ರಿ ಇದು ನೋಡ್ರಿ ಈಗ ಇವು ಏನೈತ್ರಿ ಈಗ ರೆಡಿಮೆಂಟು ಅನ್ನೋದ ಬ್ಯಾರೆ

ಅದ್ರಂಗ ಆ ಕಥೆಯನ್ನ ನಿಮ್ ನೇಕಾರನ ಬದುಕಿನ ಕಥೆ ಹೆಂಗಿರುತ್ತ ಆತ ಬ್ರಿಟಿಷರ್ ಕಾಲದಾಗ ಅಲ್ಲಿ ನೇಕೆಂಬರಕ್ ಹೋದಾಗ ಒಂದಿಷ್ಟಿಷ್ಟ ಹೆಣ್ಣಿನ ಬಾಯಿ ಒಳಗ್ ಇಟ್ಕೊಂಡು ಇನ್ನೆಲ್ಲೋ ಇಟ್ಕೊಂಡು ತಗೊಂಬಂದ್ ತಗೊಂಡು ಮನೆಯೊಳಗ್ ಮಗ್ಗ ಹಾಕಿ ಅದನ್ನ ಮಾಡ್ತಿರ್ತಾನ ಆ ರೀತಿ ಕತೆಗಳು ನಿಮ್ಮಲ್ಲಿ ಇರ್ತಾವ ಅದಕ್ಕ ನಿಮ್ಮ ಕತೆ ನೇಕಾರಣ ಬದುಕಿನ ಕಥೆ ತಿಳ್ಕೊಳಕ್ ಬಂದೆ ಈಗ ಯಾರ ಬಂದ್ರು ಕೊಡ್ತೀರಿ ಇಲ್ಲಿ ಅಲ್ಲ ನೀವ್ ಕೊಡ್ತೀರಿ ವೀಕ್ಷಕರಿಗೆ ಹೇಳ್ತೀರಿ ಹೇಳ್ರಿ ಮತ್ತ ಯಾರು ಬಂದ್ರೆ ನೀವು ಕೊಡ್ತೀವಿ ಅಂತ ಹೇಳ್ರಿ ಯಾರ ನೀವು ಬಂದ್ರೆ ಕೊಡ್ತೀವ್ರಿ ಸೇರಿನ ನೀವು ಬಂದು ನಮ್ಮ ಹತ್ರ ಕೇಳಿದ್ರ ಅದೇನ್ ರೇಟ್ ಇರ್ತದೆ ಆ ರೇಟ್ ನಿಂದ ಕೊಡ್ತೀವಿ ನೀವು ಕೊಡ್ತೀವಿ ಕೊಡ್ತೀವ್ರಿ ನಮ್ ಉದಾಹರಣೆ ಹೇಳ್ರಿ ಈ ಸೀರಿದ ರೇಟ ಬಂದ್ರೆ ಅಂದ್ರೆ ಏನ್ ರೇಟ್ ಕೊಡ್ತೀವ್ರಿ ಅಂತ ಹೇಳ್ರಿ ಅವತ್ತಿನ ಧಾರಣೆ ಹೆಂಗಿರುತ್ತೆ ಹಂಗ್ ಕೊಡಕ್ ಅಂತ ಸರಿ ಬಿಡು ಮತ್ತೆ ಇವ್ರು ಅವ್ರು ನೀವು ಅವ್ರು ಬಂದ್ರೆ ನೀವು ಬಂದ್ರಿ ಅಂದ್ರ ಅವಾಗಿನ್ ರೇಟ್ ಏನ್ ಇರ್ತದೆ ಆ ರೇಟ್ ನೋಡ್ಕೊಂಡು ನಿಮ್ಗೆ ನಾವು ಕೊಡ್ತೀವಿ ನಂಬರ್ ಹೇಳ್ರಲ್ಲ ಅವ್ರಿಗೆ ಅವ್ರಿಗೆ ನಮ್ಮ ನಿಮ್ ನಂಬರ್ ಮತ್ತ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಕೊಂಡ್ ಬರ್ತಾರ ನಿಮ್ ನಂಬರ್ ಒಂದ್ ಹೇಳ್ರಿ ಈ ಸೀರಿ ಕತೆಯನ್ನ ಮುಂದ್ ಹೊರಸಾನಿದ್ನಾ ಹ್ಮ್ ಇಲ್ಲೇ ಇರಲಿಲ್ಲ ಅಜ್ಜಿ ದಿ ಅಜ್ಜಿ ನಿಮ್ಮ ಬಾಲ್ಯದ ಕಥೆ ಬೇಕು ನನಗ ನಮ್ ಬಾಲ್ಯದ ಕಥೆ ಅಲ್ಲಿಂದ ಶುರು ಆಗ್ಬೇಕ ಕತಿ ಈಗ